ಇವಾಗ ಎಲ್ಲ ಕೆಲಸ ಮುಗೀತು. ಸೊ ತಿಂಡಿನೂ ಕೂಡ ತಿಂದ್ಕೊಂಡು ಇವಾಗ ಹೊರಟಿದ್ದೀವಿ. ಅಲ್ಲಿ ಹಾಗೆ ಚಂದೋರ ಅಮ್ಮನೂ ಕೂಡ ಬರ್ತಾರೆ, ಅವರನ್ನು ಕೂಡ ಕರ್ಕೊಂಡು ಹೊರಗಡೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಐಟಮ್ ತೊಗೊಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಸೊ ಬನ್ನಿ ಹೋಗೋಣ. ಚಂದು ಚಂದೋರಮ್ಮ ರೆಡಿ ಆಗಿದ್ದಾರ ನೋಡೋಣ, ಕೇಳ್ತೀನಿ. ಚಂದು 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 ಅಂತ ಕೂಗುರೆ ಅವರಮ್ಮ ಕೆಮ್ತವ್ರೆ. ಹಾಂ, ಏನು ಪಾಪ, ಏನು ಪಾಪ, ಹುಷಾರಾದ ಚಂದು? ನೀನೇ ಹುಷಾರಾಗಿಲ್ಲ ಇನ್ನ, ಮೂಗಲ್ಲೇ ಮಾತಾಡ್ತಿದ್ಯಾ ಚಂದು? ಏ ಉಪೇಂದ್ರನ್ ಜುಟ್ಟು, ಉಪೇಂದ್ರನ್ ಜುಟ್ಟು,
ಆ ಕ್ಯಾನ್ ಎತ್ಕೊಳ್ತೇನೆ ಹುಡುಗನ ಎತ್ಕೊ. ಹ್ಮ್
ಉಪ್ಪಿ, ಮಿನಿ ಉಪ್ಪಿ, ಉಪ್ಪಿ. ನೋಡಿ ನಿಮ್ಮಮ್ಮ ಇನ್ನೂ ಹೆಂಗೆ ಕೆಮ್ತವ್ರೆ. ಓಯ್ ಸರಿ, ನೀವು ಬಿಟ್ಬಿಟ್ಟು ನಾವು ಹೋಗೋಣ ನಡಿ, ಬ ಬೀಗ ಹಾಕ್ಕೊಂಡು.
ಬಾ. ಹಾ, ಬರೋದು ಬೇಡ
ಹಾಂ ಹ್ಞೂ ಹ್ಞೂ ಎದಳು ಎದಳು, ಇಲ್ಲ ಇಲ್ಲೇ ಇರು ನೀನು, ನಡಿ ಅಂಬಿ, ನಾವಿಬ್ಬರೇ ಹೋಗೋಣ.
ಅವ್ನು ಬೇಡ ಬಾ.
ಹಾಂ ಬೇಡ ಅವನು. ಹ್ಞೂ ಹ್ಞೂ ರಿಯಾಕ್ಟ್ ಮಾಡ್ತಾರೆ ನೋಡು, ಅವ್ನು ಹೆಂಗೆ ರಿಯಾಕ್ಟ್ ಮಾಡ. ಅಮ್ಮ ಎಷ್ಟು ನೀಟಾಗಿ ಹೇಳ್ದ ನೋಡು. ಹ್ಞೂ ಓಡ್ತವನೆ. ಏನು ತಗೋತಿ ಹೇಳು? ಟಬ್ಬ
ಹ್ಮ್
ಅದೇ ಬುಟ್ಟಿ ಥರ ಇದೆಯಲ್ಲ ಅದ,
ಬುಟ್ಟಿ ಹಾಂ, ಇಲ್ಲಿ ದೊಡ್ಡದಿದೆ, ಅಲ್ಲಿ ಚಿಕ್ಕದಿದೆ, ಅಲ್ಲಿ ಚಿಕ್ಕದು. ಕಲರ್ಸ್ ಇದೆ ಎಷ್ಟು.
ಅವ್ರು ಬೇರೆಯವ್ರ ಹತ್ರ ಮಾತಾಡ್ತವ್ರೆ, ಕೇಳೋಣ. ಸರ್ ಆ ಬುಟ್ಟಿಗೆ ಎಷ್ಟಾಗುತ್ತೆ? ಹಿಂದೆ ಇದೆಯಲ್ಲ ಮೇಕಪ್ ಬ್ಯಾಗ್ ಥರ, ಹಂಡ್ರೆಡಾ?
ಗ್ರೀನ್ ಕಲರ್
ತಗೋತೀಯಾ?
ಇದು ಒಂದು ಫಿಶ್ ಫಿಶ್ ಕ್ಲೀನರ್
ಇದಾ?
ಫಿಶ್.
ಇದೊಂದು ಐವತ್ತು ರೂಪಾಯಿ ಇರ್ಬೋದೇನು. ಸರ್ ಇದೆಷ್ಟು? ಹಾಂ ತರ್ಟಿ
ಹಾಂ, ಅದನ್ನೇ ತಗೊಂಡು
ತಗೋ ಅದ್ನಂಗಾರೆ.
ಈಗಲೂ ತಗೊಳ್ಳ, ಆ ಕಡೆಯಿಂದ ಬರ್ತತನಲ್ವಾ?
ಆ ಕಡೆಯಿಂದ ಬರ್ತಾ ತಗೊಳ್ಳೋದಾ? ಬೇಡವಾ ಈಗ ಹಂಗಾರೆ?
ಈಗ ಸುಮ್ಮನೆ ಇಟ್ಕೋಬೇಕಾಗ ಏನು ಬ್ಯಾಗ್ ಇಲ್ಲ ಏನಿಲ್ಲ, ಆ ಕಡೆಯಿಂದ ಬರ್ತದ.
ಸರಿ ಬಾ. ಏ ಓಪನೇ ಇಲ್ಲ, ಹಬ್ಬದ ದಿನನೇ ಓಪನ್ ಮಾಡ್ತೀನಿ ಅಂತಂದವ್ರು ಇನ್ನೂ ಮಾಡಿಲ್ಲ. ಕೇಳೋಣ ಬಾ, ಬಿಡ್ತಾರ ಇಲ್ವಾ ಅಂತ. ಮೇಲೆಲ್ಲ ಎಷ್ಟು ನೀಟಾಗಿ ಜೋಡಿಸ್ಬಿಟ್ಟವ್ರು ಆಗಲೇ, ಇಲ್ಲೂ ಜೋಡಿಸೋರು ಆಗಲೇ, ಬಟ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ.
ಚಂದ ನಿಂದ ಅಲ್ಲ, ಅಲ್ಲೇ ಐತಿ ಒಳಗಡೆನೆ.
ಎತ್ತಿ ಕಾಣಿಸ್ತಿಲ್ಲ.
ಹೋಗ್ಬೋದಾ? ಓಪನ್ ಇಲ್ವಾ ಇನ್ನ?
ಯಾವಾಗ?
ಎಷ್ಟು? ಹತ್ತು, ಟ್ವೆಲ್.
ಇಲ್ಲ, ನೆಕ್ಸ್ಟ್ ಇಲ್ಲ. ಹಾಂ,
ಈ ತಿಂಗಳೇ ಇನ್ನೇನು ಇಷ್ಟೆಲ್ಲ ಆಗಿದೆ ಅಂದಮೇಲೆ ಇನ್ನೇನು ರೋಡ್ ದಾಟ್ಬೇಕು ಬಾ.
ತಡಿಯಕ್ಕ, ನಂಗೆ ಒಬ್ಬನೇ ಇರೋದು,
ಹ್ಞೂ, ಒಬ್ಬನೇ ಇರೋದಂತ ಗೊತ್ತು, ಇರು ಬಾ.
ಗಂಡನೂ ಒಬ್ಬನೇ ಇರೋದು.
ನಿಂಗೆ ಯಾವ ಸ್ಯಾರಿಗೆ ಬೇಕೋ ಅದೆಲ್ಲ ಮ್ಯಾಚಿಂಗ್ ಸಿಗುತ್ತೆ ಬ್ಲೌಸ್ ಪೀಸ್. ಹ್ಞೂ, ಕೇಳು ಬೇಗ ಬೇಗ, ನಿಂಗೆ ಯಾವ ಥರ ಬೇಕು. ಏನು ಪ್ರೈಸ್ ಇದೆ ಅದು?
ಸಾವಿರದ ನೂರು.
ಇದು ಸರ್, ಈ ಕಡೆ ಎರಡು ಇದೆಯಲ್ಲ, ಅದು ಎರಡು ಎಷ್ಟು ಇದು?
ಹಾಂ, ಸಾವಿರದ ನೂರು.
ಒಂದು ಏಳ್ನೂರು ಬರುತ್ತೆ.
ಇಲ್ಲ, ನಾವು ಕೇಳಿದ್ದಿದ್ದು
ಅದು ಟೂ ರೇಂಜು ಟೂ ರೇಂಜ್ ಎರಡು ಸಾವಿರ ರೇಂಜ್ ಬರುತ್ತೆ.
ಇದಿದೆಷ್ಟು? ಇದು ಎರಡು ಸಾವಿರ. ಇದು ಇದೆಷ್ಟು? ಇದು
ಕಲರ್ ಇದೆಯಾ ಅದರಲ್ಲಿ?
ಸಾವಿರದ ಏಳ್ನೂರು.
ಬೇರೆ ಬೇರೆ ಕಲರ್
ಇದು ಸಾವಿರದ ಏಳ್ನೂರಾ?
ಈ ಥರ ಅಂತೆ, ಪ್ಯಾಟ್ರನಲ್ಲಿ ಇದೆಯಲ್ಲ ಅದೇ ಥರ.
ಕಲರ್ಸ್ ಕೊಡ್ಲಾ ಅದರಲ್ಲಿ?
ಹ್ಞೂ,
ಕಲರ್ಸ್ ಕೊಡ್ಲಾ?
ತೋರಿಸಿ ಕಲರ್ಸ್ ನೋಡೋಣ.
ಕಲರ್ಸ್ ತೋರಿಸಿ.
ಚಂದು, ಚಂದುಗೊಂದು ಸೀರೆ ಕೊಟ್ಬಿಡಿ. ಏನು ಚಂದು, ಇದು ಚೆನ್ನಾಗಿತ್ತು ನೋಡಿ. ಇರೋ ಒಂದು ನಿಮಿಷ, ಎಲ್ಲಕ್ಕಿಂತ ಇವನೇ ಎಳ್ದಾಡ್ತಾನೆ.
ತಡಿ ಪಾಪ, ಚೆನ್ನಾಗೈತೆ
ಸ್ಲೀವ್ಲೆಸ್ಗೆ ನೀನು ಈ ಥರ ಉಡ್ಬೋದು, ಚೆನ್ನಾಗಿ ಕಾಣುತ್ತೆ.
ಇಲ್ಲ ಮೇಡಮ್, ಕಲರ್
ಅಷ್ಟೇನಾ?
ನಾಲ್ಕು ಕಲರ್ಸ್ ಅಷ್ಟು.
ಇವೇನು ರೇಟು?
ಸ್ಯಾರಿ ಶೇಪ್ ಮಾಡ್ಕೊಳ್ಳೋದು ಚಿಕ್ಕದು ಬೇಕಾದ್ರೆ
ಚಿಕ್ಕದು ಬೇಕಿತ್ತು.
ಸ್ಯಾರಿ ಶೇಪ್ ಮಾಡ್ಕೊಳ್ಳಿ ಅವಾಗ.
ಸೊ ಸೈಕಲ್ ತೋರಿಸ್ತೀರಾ?
ಯಾವ ಥರ?
ಇದು ಇದು
ಇದೇನು ರೇಟು? ಇದೇನು ರೇಟು?
ಇದು ಮೂರು ಮುನ್ನೂರಿದೆ, ಎರಡು ಎಂಟುನೂರು.
ಇದೇನು ರೇಟು?
ಈ ಥರ ಬೇಡ, ಅವನು ಇನ್ನೇನು ನಡೀತಿದ್ದಾನಲ್ವಾ. ದೊಡ್ಡವ್ರಿಗೆಲ್ಲ ಮೇಲ. ಏಯ್ ನಿಧಾನ ಬಾ, ಮೇಲೆ ನೋಡ್ಕೊ ಬರೋಣ ಹಂಗೆ. ಹುಷಾರಾಗುತ್ತೆ ಕಂಬಿ ಇದು. ಚಂದು ಹಿಡ್ಕೊಂಡು, ಚಂದು ಒಬ್ಬ ಬೀಳ್ದಂಗೆ ಆಗ್ತಿದೆ. ಚೆನ್ನಾಯ್ತಾ?
ಸೊ ನನಗೊಂದು ಸೈಕಲ್ ತೊಗೊಳ್ಳೋಣ ಅಂತ. ತಗೊಳ್ಳ? ಕೊಡಿಸ್ತೀಯಾ? ನಿಜ ಕೊಡಿಸ್ತೀಯಾ?
ಅಂದ್ರೆ ಎಷ್ಟಾಗುತ್ತಿಲ್ಲ?
Twenty one
Twenty one thousand
ಅಷ್ಟೇ?
ಪ್ಯಾಕ್ ಮಾಡಿ ಅಂತ ಹೇಳಿದ್ರು.
ನಿಜವಾಗ್ಲೂ ಕೊಡಿಸ್ತಿದ್ಯಾ ಬರ್ತಡೇಗೆ?
ಹ್ಮ್.
ಕನಸು ಕನಸು. ಚೆನ್ನಾಗಿದೆ. ಇದೆಲ್ಲ ಲೇಡೀಸ್ ಸೈಕಲು. ಇದೆಲ್ಲ ಏನು ಪ್ರೈಸ್ ಇದೆ ಆಂಟಿ? ಈ ಚಂದು ಎಳಿತಾನೆ ಎಳಿತಾನೆ.
ಆರೂವರೆ ಸಾವಿರದಿಂದ ಹಿಡಿದು ಇಪ್ಪತ್ತಾರು ಸಾವಿರದವರೆಗೂ ಇದೆ. ಯಾವುದು?
ಇಲ್ಲ, ಲೇಡೀಸ್ ಸೈಕಲೆಲ್ಲ ಹೆಂಗೆ ಅಂತ?
ಲೇಡೀಸ್ ಸೈಕಲ್ಲು ಅದೇ ಎಂಟೂವರೆ,
ಎಂಟೂವರೆ.
ಎಂಟು, ಎಂಟೂವರೆ, ಒಂಬತ್ತು.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ನಿಮ್ಮ ಹತ್ರ?
ಸ್ಟಾರ್ಟಿಂಗ್ ಆರೂವರೆ.
ಆರೂವರೆ ಸ್ಟಾರ್ಟಿಂಗೇ ಆರೂವರೆ.
ಒಂದು ಒಂದು ಲಾಸ್ಟ್ ರೇಟು.
ಹಾಂ ಹಾಂ ಎಷ್ಟು ವರ್ಷದವರೆಲ್ಲ ಓಡಿಸ್ಬೋದು ಅದನ್ನ?
ಹತ್ತು ವರ್ಷ ಮೇಲೆ.
ಹತ್ತು ವರ್ಷದ ಮೇಲೆ. ಎಷ್ಟು ವರ್ಷದ ಒಳಗಡೆ?
ಎಷ್ಟು ಆಮೇಲೆ ಹೆಂಗೆ ಯೂಸ್ ಮಾಡ್ತೀರಾ ಹಂಗೆ. ಒಟ್ಟು ಹತ್ತು ವರ್ಷ ಮೇಲೆ.
ಒಟ್ಟು ವೆಯ್ಟ್ ತಡೆಯುತ್ತೆ ಅದು.
ರೇಟ್ ಎಷ್ಟು ತಡೆಯುತ್ತೆ.
ಹಾಂ ಹಾಂ
ರೇಟು ಅಂದರೆ ಅಂದಾಜು ಒಂದು ಹತ್ತು ವರ್ಷ ಮೇಲೆ ಹುಡುಗರಿಗಾದರೆ ಆಗುತ್ತೆ.
ಓಕೆ.
ಡೊಂಗ್ರಲ್ಲಿ ಮಾತ್ರ ಕೊಟ್ಟಿದ್ದಾರೆ ಅಷ್ಟು ಬಿಟ್ಟರೆ
ಅಂದರೆ ಈ ಥರ ಲೇಡೀಸ್ ಸೈಕಲ್ ನನಗೆ ಅಷ್ಟು ಇಷ್ಟ ಇಲ್ಲ, ಅದಕ್ಕೆ ಜೆಂಟ್ಸ್ ಸೈಕಲೇ.
ಲೇಡೀಸ್ ಬೇಡ. ಮೊದಲು ಈ ಥರ ಸಣ್ಣ ಬರೋದು ಟೈರು, ಇವಾಗೆಲ್ಲ ಮಿಡಿ ಎಲ್ಲ ಮೀಡಿಯಮ್ ಮಾಡಿಬಿಟ್ಟಿದ್ದಾರೆ, ದಪ್ಪನೇ ಮಾಡಿದ್ದಾರೆ.
ಹಾಂ ಓಕೆ.
ತುಂಬ ದ ದಪ್ಪ ಹಾಕಿದ್ರೆ ಸೈಕಲ್ ನಿಲ್ಲಲ್ಲ ಮುಂದೆ.
ಹ್ಞೂ ಹ್ಞೂ
ಸುಮ್ಮನೆ ಏರ್ ತುಂಬ್ಕೊಳತ್ತೆ ಹೊರತು ಸೈಕಲ್ ಹೊಡಿಯೋಕೆ ಚೆನ್ನಾಗಿರಲ್ಲ. ನಿಮಗೆ ಹೆವಿ ಅನ್ಸುತ್ತೆ.
ಹೌದಾ?
ಹ್ಞೂ
ಓಕೆ ಓಕೆ. ಅದಕ್ಕೆ ನಾನು ಆ ಥರ ಈ ಥರ ಸೈಕಲ್ಗೆ ಸೊ ಆ ಥರ ತಿಕ್ನೆಸ್ ದಪ್ಪ ಇರೋವಂಥ ಟಯರ್ನ ಹಾಕ್ಸಿದ್ರೆ ಚೆನ್ನಾಗಿ, ಅಂದರೆ ವೆಯ್ಟ್ ತಡೆಯುತ್ತೇನೋ ಅಂತ ನಾನು ಆ ಥರ ಥಿಂಕಿಂಗ್.
ಎಲ್ಲ ತಡೆಯುತ್ತೆ ಸೈಕಲ್, ಇದೇ ತಡೆಯುತ್ತೆ.
ಓಕೆ, ಇದೇ ತಡೆಯುತ್ತೆ ಅಂತೀರಾ?
ಇದಾದರೆ ಒಂದು ಸ್ವಲ್ಪ ಡೌನ್ ಇದೆ.
ಯಾಕೆ ಎದಳ್ತಿಲ್ವಂತೆ ಚಂದು?
ಬೇರೆ ಸೈಕಲ್ಗಿಂತ ಹೋಲಿಸ್ಕೊಂಡ್ರೆ ಒಂದು ಸ್ವಲ್ಪ ಡೌನ್.
ಹಾಂ ಹಾಂ ಇದೊಂಥರ ಚೆನ್ನಾಗಿದೆ ಸೈಕಲ್, ಇದು ಸಖತ್ತಾಗಿದೆ. Twenty one thousand. ಬೈಕಿಗೂ ಸೈಕಲ್ಗೂ ವ್ಯತ್ಯಾಸ ಇಲ್ಲ ನನಗಿದೆ ಅದು. ಏನು ಮಾಡ್ತಿದ್ದೀರಾ ನೀವು ಅಮ್ಮ ಮಗ?
ಅಷ್ಟ ಇದು ಏನು ಅಷ್ಟೇನು ಯೂಸ್ ಆಗಲ್ಲ.
ನಾನು ವಿಡಿಯೋ
ಇದು ಎಲ್ಲ ಜಾಸ್ತಿ ಇಪ್ಪತ್ತಾರು ಸಾವಿರ.
ಹಾಂ ಹೌದು.
ಸೈಕಲ್ ಚೆನ್ನಾಗಿದೆ, ಕ್ವಾಲಿಟಿ ಇದೆ, ಓಡ್ಸೋಕ್ಕೂ ಸ್ಮೂತ್ ಇದೆ.
ಹಾಂ, ಅಂದರೆ ಹುಡುಗರುಗಳೆಲ್ಲ ವೀಲಿಂಗ್ ಎಲ್ಲ ಮಾಡ್ತಾರಲ್ಲ ಅಂಥವ್ರಿಗಾದರೆ ಸರಿ.
ಇಳಿತಾ ಇಲ್ಲ,
ಇಳಿತಿಲ್ವಾ? ಏ ಚಂದು ಬಾರೋ ಚಂದು, ಏನು ಹಿಡ್ಕೊಂಡು ಕೂತಿದ್ಯಲ್ಲ?
ಇಳಿತಾನೆ ಇಲ್ಲ ಅವನು.
ಎಲ್ಲರೂ ಓಡಿಸ್ತೀನಿ ನಾನು.
ಪ್ರವೀಣಿಗೆ ಫೋನ್ ಮಾಡಿ ಹೇಳು, ಇದನ್ನೇ ಎತ್ಕೊಂಡು ಹೋಗೋಣ. ಚಂದು ಓಯ್, ಏ ಇಳಿಸ್ಬಾರೆ ನೋಡೋಣ, ಇಳಿಸು. ಇಳಿಯೋಕೆ ರೆಡಿ ಇಲ್ಲ ಅವನು.
ಇದು ಸೀಟು ಡೌನ್ ಆಗುತ್ತೆ ಇಲ್ಲಿವರೆಗೂ.
ಹಾಂ,
ಇವು ಇವೆಷ್ಟಾಗ್ಬೋದಂತೆ?
ಸುಮ್ಮನೆ ನೋಡಿ. ಹನ್ನೆರಡು ಸಾವಿರ.
ಅದು ಜೀಪು ಲಾಸ್ಟ್ ಇದೆಯಲ್ಲ ಮೇಲೆ ಇರೋದು ಹನ್ನೆರಡ.
ಒಂದು ಲಕ್ಷ
ಆಗಲೇ ಒಂದು ಸೇಲ್ ಆಗ್ಬಿಟ್ಟೈತೆ, ಮೇಲ್ಗಡೆ ಒಂದು ಸೇಲ್ ಆಗೋಗೈತೆ ಒಂದು.
ಯಾವ ಸೈಡ್
ಓ, ಬೈಕ್ ಓಡಿಸ್ಬೇಕಪ್ಪ ನೀನು ನಿಮ್ಮ ಅಪ್ಪನ ಥರ. ಅಲ್ಲೋಡು ಅಲ್ಲೋಡು, ಎಲ್ಲದು ನೋಡೋನು. ಓಯ್
ಸೌಂಡ್ ಬರುತ್ತಲ್ಲ ಅಲ್ಲಿ
ಡ್ಯಾನ್ಸ್ ನೋಡು, ಡ್ಯಾನ್ಸ್. ಓ ಚಂದು,
ಮುಂದಕ್ಕೆ ಹೋಗುತ್ತಾ ಇದು? ಹಿಂಗಂದ್ರೆ ರಿಮೋಟ್
ಹೋಗುತ್ತೆ. ರಿಮೋಟ್
ರಿಮೋಟ್ ಕಂಟ್ರೋಲ್ ಇದೆಲ್ಲ.
ಚಾರ್ಜಿಂಗು ರಿಮೋಟ್.
ಹ್ಞೂ ಒಳ್ಳೆ ಚಂದು. ಹ್ಞೂ ಝುಯ್ ಆನ್ ಮಾಡು.
ಏನೋ ನೀವು ಇಳಿತಾನೆ ಇಲ್ಲ.
ಆ ಸೌಂಡಿಗೆ ಅವ್ನು ಹೆಂಗೆ ಕುಣಿತ ನೋಡು.
ನಾನು ಇಳಿಯಕ್ಕೆ ಇಳಿಯ
ಇಳಿಸು, ಹೆಂಗಾರ ಮಾಡಿ ಎತ್ಕೋ
ಬರಪ್ಪ.
ಎತ್ಕೋ ಎತ್ಕೋ, ಬಿಡ್ಬೇಡ, ಎತ್ಕೋ. ಹ್ಞೂ ಓ
ನಿಜ ಬಿಡ್ತಾ ಇಲ್ಲ, ಎಷ್ಟು ಗಟ್ಟಿ ಇಟ್ಕೊಂಡ್ರೆ ನಿಂತ್ಯ.
ಇಲ್ಲೇ ಇರಲಿ ಬಾ, ಅವನ್ನ ಸೇಲ್ ಮಾಡ್ಬಿಟ್ಟು ಹೋಗೋಣ ಬಾ ಬಾ ಬಾ.
ಹ್ಮ್
ಸರಿ, ನಾವಿಬ್ರು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋಗೋಣ ಬಾ, ನೋಡೋಣ ಏನು ಮಾಡ್ತಾನೆ.
ಬಾ, ನಾನು ಇರ್ಲಿ, ಬರಪ್ಪ.
ಸರಿ ಬಾಯ್ ಚಂದು, ನಾವು ಹೋಗ್ತಿದೀವಿ, ಬಾಯ್ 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 ಚಂದು.
ಹೋಗ್ರಿ,
ಎಲ್ಲೋ ನೋಡ್ತಾನೆ, ಬಾಯ್, ನಾವು ಹೋಗ್ತಿದೀವಿ ಬಾಯ್. ಆಂಟಿ ಅವನ್ನ ಇಲ್ಲೇ ಇಟ್ಕೊಳ್ಳಿ ಆಂಟಿ.
ಬಾಯ್ ಮಾಡ್ತಾನ ಅವನೇ.
ಹಾಂ ಆಂಟಿ ಇಲ್ಲೇ ಇಟ್ಕೊಳ್ಳಿ ಅವನ್ನ. ಚಂದು ಹ್ಞೂ ಏನು
ಇಲ್ಲೇ ನಡಿ. ಎಲ್ಲ ಹೋದ್ರಿ ನಿಮ್ಮ ಮಮ್ಮಿ. ಅದೇ ಅದೇ
ಹೋಗ್ ಹೋಗಿ
ಹೋದ್ರೋಗ್ಲಿ ಅಂತ ಹಿಂಗೆ ಹಂಗೆ ಕೂತ ನೋಡಲಿ.
ಯಾರು ಬೇಡ.
ಅಯ್ಯೋ ಒಳ್ಳೆ ಚಂದು ಚಂದು.
ಒಂಚೂರು ದೊಡ್ಡನಾಗುವ ಅವಾಗ ಆಗುತ್ತೆ.
ಹ್ಞೂ
ಇನ್ನು ವರ್ಷ
ಹುಷಾರು.
ಹಾ ಚುಚ್ಚುತ್ತೆ ಕಾಲಿಗೆ.
ಯಾವುದು ಪೆಡಲ? ಸ್ಲಿಪ್ಪರ್? ಓ ಕೆಳಗಡೆ ಐತಲ್ವ ಸ್ಲಿಪ್ಪರ್. ಓ ಸ್ಲಿಪ್ಪರ್ ಹಾಕೊಳ್ದೆ ತುಳಿಯೋಕ್ಕಾಗಲ್ವೇನೋ.
ಅದು ಒಂದೊಂದು ಡಿಸೈನ್ ಹಂಗ ಬಂದಿರುತ್ತೆ.
ಹಾಂ ಹೊಸದಲ್ವಾ,
ಇಲ್ಲ, ಅದು ಮೂರು ಮೂರು ಬಂದ.
ಹೋಗ್ಲಿ ಬಿಡು. ಆಮೇಲೆ ಮುಂದೆ ಇರೋ ಸೈಕಲ್ಗೆಲ್ಲ ಗುದ್ಬಿಟ್ಟು ಬೀಳಿಸ್ತೀಯ. ಎಲ್ಲ ಪೆಡಲ್ಗೂ ಹಂಗೆ ಇದೆ ಅನ್ಸುತ್ತೆ. ಇಲ್ಲ, ಕೆಲವೊಂದಕ್ಕೆ ಮಾತ್ರ ಹಂಗಿದೆ ಅನ್ಸುತ್ತೆ.
ಎಲ್ಲ ಇದು ಒಂದು ಬಂದಿದೆ, ಅದೊಂದು ಬರುತ್ತೆ, ಎಲ್ಲಕ್ಕೂ ಬರಲ್ಲ.
ಹ್ಞೂ ಕಾಲು ಎಟುಕ್ತಿದೆ ಅಂತ. ಹ್ಞೂ ಹ್ಞೂ ಹೋಗು ಮುಂದಕ್ಕೆ. ಹಾಂ ಹಾಂ
ಏನು ಐಡಿಯಾ ಗೊತ್ತಿಲ್ಲ, ಒಟ್ಟು
ಹಾಂ
ಇನ್ನೂ ಒಂದು ಎರಡು ಮೂರು ತಿಂಗಳು ಹೋಗ್ಬೇಕು ನಾನು ತುಣಿಬೇಕು ಅಂತ.
ಹೋಗಮ್ಮ,
ಟೈಮ್ ಆಯ್ತು, ನಡಿ ಹೋಗೋಣ. ನಾವು ಹೋಗೋ ಟೈಮ್ಗೆ ಆಂಟಿ ಆನ್ ಮಾಡಿದ್ರು, ಬೆಳಕಿತ್ತಲ್ಲ ಅಂತ.
ಏ ಬಿಡು.
ಸ್ಲಿಪ್ಪರ್ ನೋಡೋಣ ಅಂತೇಳಿ ಬಂದ್ವಿ. ಇಲ್ಲೇನು ಅಷ್ಟು ಚೆನ್ನಾಗಿರೋದಿಲ್ಲ. ಯಾವ ತಗೋತೀಯಾ?
ಡೈಲಿ ಯೂಸ್ ಚಪ್ಪಲಿ.
ಆ ಥರನಾ? ಪೂಮಾ
ಹ್ಞೂ ಕುಮಾರ್.
ಶೂಸೇ ತಗೋ, ಚೆನ್ನಾಗಿರುತ್ತೆ.
ಸರಿ ಮತ್ತೆ.
Formal shoes.
ಅಣ್ಣ, sir sir
Sir shoes ತೋರಿಸ್ತೀರಾ?
ಎಷ್ಟು?
ಅವರು ಬ್ಯುಸಿ ಆಗ್ಬಿಟ್ಟವ್ರೆ.
come sir please urgent
ಏ ಸಂಜೆನೇ ಆಗೋಯ್ತು, ನಾವು ಬಾ ಬೇಗ ಹೋಗೋಣ. ಓ ಇವ್ರು ಟೈಮ್ ಮಾಡ್ದವ್ರಮ್ಮ.
sir please ಬೇಗ ಬನ್ನಿ.
ನೀನು ಎಷ್ಟು ಬಾರ್ಗಿಂಗ್ ಮಾಡಿದ್ರೆ ಅವ್ರು ಮಾಡೋದೇ ಮಾಡ್ತಾರೆ. ಚಂದ ನೋಡ್ಕೊ, ಹುಷಾರು, ಎಲ್ಲ ಹೋಗ್ತಾನ ಅವನು.
ಎಷ್ಟು ಸೈಜ್ ಬೇಕು? ಯಾರು ಬೇಕಾ?
Sir ten size without lace ತೋರಿಸಿ. ವಿತೌಟ್ ಲೇಸಾ ಇಲ್ಲ ಲೇಸ್ ಇರೋದಾ ಗೊತ್ತಾಗುತ್ತೆ. ಯಾವ್ದ್ರಲ್ಲಿ ಚೆನ್ನಾಗಿರುತ್ತೋ ಅದನ್ನ ತಗೊಳೋದು.
ಅದೇ ಅದೇ ಅದೇ.
ತುಂಬ
ಹ್ಮ್
ಸರ್ ಗ್ರೇ ಕಲರ್ ತೋರಿಸಿ ಅಂದರೆ ಬ್ಲ್ಯಾಕ್ ಮತ್ತು ಬ್ಲೂ ತೋರಿಸ್ತಿದ್ದೀರಾ? ಗ್ರೇ ಕಲರ್ ತೋರಿಸಿ.
ಟೆನ್ ಸೈಜ್ ಇದೆ.
ಅದು ಗ್ರೇ ಇರೋದದು.
ಆ ಕಲರ್
ಸ್ಮಾಲ್ ಸೈಜ್ ಇದೆ.
ಬಿಡು ಪಾಪ, ಮುಟ್ಬೇಡ.
ಇಲ್ಲ, ಇನ್ನೊಂದು ಪ್ಯಾಟರ್ನ್ ಇದೆ, ಅದು ತೋರಿಸ್ತೀನಿ. ಮತ್ತೆ ಏನು ಬೇಕಲ್ಲ?
ಈ ರೀತಿ
ಇದು ಇಷ್ಟೇ ಇದೆ, ಈ ಥರ ತಗೊಳ್ಳಿ.
ಹಾಂ, ಈ ಥರ ಬೇಡ.
ಇಲ್ಲ ಇಲ್ಲ, ಸೇಮ್ ಇದೆ.
ಯಾವ್ದು ಹೇಳ್ತಿ ಹೇಳು.
ನಿನಗೆ ಯಾವ್ದು ಬೇಕು?
ಎರಡು ಬಾದಾಮ್ ಕೊಡು. ಹಾಂ
ನೀನು ಹಾಕೊಂಡು
ಹಾಂ ಹ್ಞೂ ಹಾಕ್ಸಾದ್ಮೇಲೆ ಹೇಳ್ತಿದ್ಯಾ? ಸ್ಟಾಲ್ ಇಲ್ವಂತೆ. ಚಂದು ಕುಡ್ಸು. ಕೊನೆಗೆ ಫೈನಲ್ ಆಗಿ ಸಂಜೆ ಮಾಡಿದ್ವಿ. ಎಲ್ಲ ಕಡೆ ಶಾಪಿಂಗ್ ಮಾಡ್ಕೊಂಡು ಸುಮ್ಮನೆ ಸುತ್ತಾಡ್ಕೊಂಡು ಬಜ್ಜಿ ಬೋಂಡ ತಿನ್ನೋಣ ಅಂತ ಇಲ್ಲಿ ಈಸ್ಕೊಂಡು ತಗೋತಾ ಇದ್ದೀವಿ. ವಡೆ, ಬಜ್ಜಿ, ಬೋಂಡ ಎಲ್ಲ ಸಿಗುತ್ತೆ. ಚಂದು ಬಜ್ಜಿ ಬೇಕಪ್ಪ? ಚಂದು, ಏ ಚಂದು ಬಜ್ಜಿ. ಇವಾಗ ಸಂಜೆ ಏಳು ಗಂಟೆ ಆಗಿದೆ. ಅಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ because ಅಕ್ಕನ ಮಗಳದ್ದು ಬರ್ತಡೇ ಇದೆ. ಸೊ ಹಾಗಾಗಿ ಕೇಕ್ ಕಟ್ಟಿಂಗ್ ಮಾಡಿಸ್ಬೇಕು ಬಾ ಅಂತ ಹೇಳಿದ್ರು. ಸರಿ ಆಯಿತು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಅಮ್ಮ ಮನೆ ಹತ್ರ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅಮ್ಮ ಮನೆ ಹತ್ರ ಬಂದಿದ್ದೀನಿ. ನನ್ನ ಮಗಳಿಗೆ ಒಂದು ಜೊತೆ ಡ್ರೆಸ್ ತೊಗೊಂಡಿದ್ದೀನಿ. ಸೊ ಅವಳಿಗೆ ಕೊಡಬೇಕು. ಅವಳಿಗೆ ಆ ಸೈಜ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅದೇ ತೊಗೊಳ್ಳೋ ತೊಗೊಂಡಿದ್ದೀನಿ. ನೋಡಬೇಕು ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ.
ಇಲ್ಲೇ ಮಾತಾಡ್ತಾಳೆ ಕಾಂಪೌಂಡಲ್ಲಿ. ಒಳಗಡೆ ಹೋಗೋಣ ಬನ್ನಿ. ಡ್ರೆಸ್ ಕೊಟ್ಟ ಮೇಲೆ ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ನೋಡೋಣ. ಹ್ಯಾಪಿ ಬರ್ತ್ಡೇ ಮಗಳೇ.
Thank you mummy.
ಆ ಬೋಡು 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 ಎದೋ ಮೇಲೆ ಬೋಡು. ಹಾಯ್ ಬೋಡು, ಹಾಯ್ ಬೋಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಂ, ಚಿಚ್ಚಿ ತಿನ್ನಕ್ಕೆ ಬಂದಿದ್ದೀನಿ ಅಂತ ಕೇಳ್ತವನ. ನನಗೆ ಹೇಳ್ದ ಚಿಚ್ಚಿ ತಿನ್ನಕ್ಕೆ ಬಾ ಅಂತ ಕರ್ದ? ಯಾವಾಗ ಕರ್ದೆ?
ಫೋನ್ ಮಾಡಿದೆ.
ಫೋನ್ ಮಾಡ್ದ? ಯಪ್ಪ, ಬಾ ಈ ಕಡೆಗೆ, ಇಲ್ಲಿ ಬಾ ಇಲ್ಲಿ ಒಂದು ನಿಮಿಷ. ನೀನು ಯಾವಾಗ ಫೋನ್ ಮಾಡಿದ್ದೆ? ಯಾವ ನಂಬರಿಗೆ ಮಾಡಿದ್ದೆ? ಹಾಂ, ಕಾಲ್ಗೆಲ್ಲ ಬೀಳ್ಬೇಡ, ಎದಳು ಎದ್ದಳು. ಛೀ, ಅವ್ನು ಬ್ಲ್ಯಾಕಿ, ನೀನು ವೈಟಿ. ಅಲ್ಲೋಡಲ್ಲಿ ನಿನ್ನ ಫ್ರೆಂಡು ಕರಿಯ ಕಾಲಿಗೆ ಬೀಳ್ತವನೆ. ಏ ಥು ಗಬ್ಬು, ಎದೋ ಮೇಲೆ. ಮಾನ್ಸ ಚಿಕ್ಕಿನ ಬಂದೈತಾ? ಹ್ಞೂ ಆಯ್ತು ನೋಡಿ. ಯೂಟ್ಯೂಬರ್ ಬಂದಿದ್ದಾರಾ? ಯೂಟ್ಯೂಬರು. ನನ್ನ ಮಗಳಿಗೆ ಗಿಫ್ಟ್ ಕೊಟ್ಟೆ ಇವಾಗ, ಅವಳನ್ನೇ ಕೇಳ್ತೀನಿ. ಇಷ್ಟ ಆಯ್ತಾ ಮಗಳು?
ಹಾ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಏನು ಗಿಫ್ಟು?
Best gift.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಚೆನ್ನಾಗಿ ಕಾಣ್ತಾ ಇದೆಯಾ? ಇವಾಗ ಕೇಕ್ ಕಟ್ಟಿಂಗಿಗೆ ರೆಡಿ ಆಗ್ತಿದ್ದಾಳೆ ನನ್ನ ಮಗಳು. ಸೊ ಫೈನಲಾಗಿ ರೆಡಿ ಆದಾ? ಸರಿ ಹೋಗೋಣ ಬಾ ಕೇಕ್ ಕಟ್ ಮಾಡೋಕ್ಕೆ. Happy birthday to you, happy birthday to you, happy birthday to you
ಕೆಳಗಡೆಯಿಂದ ಹಚ್ಬಿಡ.
Happy birthday.
ಅಲ್ಲೆಲ್ಲ ಲೀಕ್ ಆಯ್ತು, ಸೋರಾಯ್ತೈತೆ ಅದು.
ಕೈ ಹುಷಾರು.
Happy birthday to you.
Disha, ಮೇಲೆ ಹಚ್ಚು.
ಕೈ ಹುಷಾರು ಕೃಷ.
ಅಲ್ಲಿಂದ ಹಚ್ಚು.
ಯಾಕೆ? ಮನ್ಸಿ ಅಡ್ಡ ಬೇಡ.
ಮೇಲೆ ಬಿಡ, ಸುಡುತ್ತೆ ಕೆಳಗಡೆ ಸುಡುಕೋ.
ಕೃಷ, ಅದಕ್ಕೆ ಈ ಕಡೆಯಿಂದ ಫಸ್ಟ್ ಹಚ್ಕೊಂಡು ಹೋಗ್ಬೇಕಾಯ್ತು ನೀನು.
ಅಕ್ಕ ಹಚ್ಬಿಡ್ರಿ, ಹಚ್ಬಿಡ್ರಿ, ನೀವೇ ಇಸ್ಕೊಂಡು ಹಚ್ರಿ. ಹಾ ಸಾಕು.
ಒಂದು ನಿಮಿಷ ಇರು, ಒಂದು ನಿಮಿಷ.
ಹಂಗಿರಿ, ನೀವೇನು ಮಾಡ್ಬಿಡ್ರಿ ಸೈಡ್.
Happy birthday to you Moni. ಕೈ ಸುಟ್ಬಿಡ್ತು.
ಇರು ಇರು, ಈಗ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಒಂದು ನಿಮಿಷ. ಸ್ಟಾರ್ಟ್ ಅಂತ ಸ್ಟಾರ್ಟ್
ನಾವು ಸ್ಟಾರ್ಟ್ ಅನ್ನೋ ಎಲ್ಲ ಕ್ಲಾಪ್ ಹೊಡಿತೀವಿ ಅದಕ್ಕೆ, ಆಯ್ತಾ?
ಬೇಡ ಬೇಡ, ಇರ್ಲಿ ಇರ್ಲಿ.
Happy birthday to you, happy birthday to you Brisha Gowda, happy birthday to you.
Happy birthday to you, happy birthday to you, happy birthday.
Hair ಹುಷಾರು.
Happy birthday to you.
Magic candles ಹಂಗೇನೆ. ಮ್ಯಾಜಿಕ್ ಕ್ಯಾಂಡಲ್ಸ್ ಅವ್ರು ಎಷ್ಟು ಸಲ ಇದು ಮಾಡ್ತಾರೆ ಅಷ್ಟು ಸಲ ಬರ್ತಾರೆ.
Okay okay.
ಏ ನೋ, ಹಾಂ ಕೃಷ್ಣ, ಈಗ ಈಗ ರೂಪಿ.
ಹಾ.
Thank you for all my mama.
Thank you thank you thank you.
ಏನಮ್ಮದು?
ಹಾ, ಬಂದೆ, ಕೊಟ್ಟು ಬಂದೆ.
ತಿನ್ಸು ಮಗನೆ.
ಕೊಟ್ಟು ಬಂದೆ.
ಸ್ವೀಟ್ ಸಿಗ್ತದೆ, ನಾವು ಕೇಕ್ ತಿನ್ಬೇಕು.
ಹಾಂ, ಸೂಪರ್.
ಓಕೆ, ಪರವಾಗಿಲ್ಲ ಅಂತ ಹೇಳ್ಕೊಳ್ಳೋಂಥದ್ದೇನಿಲ್ಲ ಇದರಲ್ಲಿ.
ಸೂಪರ್.
ಏನೈತಲ್ಲ, ಅದ್ರ ತ್ರಿಬಲ್ ಐತದು.
ಏನು ಅಕ್ಕನ ಮೇಲೆ ಲವ್ ಅಪ್ಪ ಮಗನೇ ನಿಂಗೆ? Birthday special kebab, fish kebab ಅಲ್ವಮ್ಮ? ಹಾಂ, ಸ್ಟಾರ್ಟ್ ಮಾಡು.
ಏ ಎಕ್ಸೈಟ್ ಕೊಡ್ತಾ ಕಣಮ್ಮ.
ಅವನಿಗೆ ಗೊತ್ತಾಗಲ್ಲ ಬಿಡಪ್ಪ.
ಗೊತ್ತಾಗಲ್ವಾ?
ಬೃಷ ಬಾಯ್, ಬೃಷ ಬಾಯ್, ಟಾಟಾ.
ತಳ್ಬಿಟ್ಕಂಡ ನನ್ ಮಗ.